ಅನುಭವ ಮಂಟಪ ಅಂದರೆ ಬಸವ ಕಲ್ಯಾಣ ಎಂಬ ಊರಿನಲ್ಲಿ ತಮ್ಮ ಬಸವೇಶ್ವರರು ತಮ್ಮ ಕಾಯಕವನ್ನು ಆರಂಭಿಸಿದರು, ಅಥವಾ ಅವರ ಕರ್ಮಭೂಮಿ ಅಂತ ಏನು ಹೇಳ್ತೇವೆ, ಅದರಲ್ಲಿ ಇಲ್ಲಿ ವಚನ ಬರೆದ್ರು, ಅಥವಾ ಇಲ್ಲಿ ಸಂಸತ್ತನ್ನು ನಡೆಸ್ತಾ ಇದ್ದರು, ಅಥವಾ ಇಲ್ಲಿ ಆಡಳಿತವನ್ನು ಮಾಡ್ತಾಯಿದ್ರು. ಈ ಹಿನ್ನೆಲೆಯಲ್ಲಿ ಈ ಅನುಭವ ಮಂಟಪ ಏನು ಹೇಳ್ತಾರೆ, ಈ ಅನುಭವ ಮಂಟಪದಲ್ಲಿ ನಾವು ಇವತ್ತು ಇದ್ದೇವೆ. ಸೊ ಈ ಅನುಭವ ಮಂಟಪದಲ್ಲಿ ಇದರ ಬಗ್ಗೆ ಒಂದಿಷ್ಟು ಇತಿಹಾಸ ತಿಳಿಯೋದಿದೆ. ಅದರ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ಶಂಕರ ಇದ್ದಾರೆ. ಇವರು ಇಲ್ಲಿಯ ವಿಷಯದ ಬಗ್ಗೆ ಗೈಡೆನ್ಸ್ ಮಾಡುವಂಥ ಮಾಹಿತಿಯನ್ನು ಕೊಡುವಂಥವ್ರು. ಇವರು ವಿದ್ಯಾರ್ಥಿಗಳೊಂದಿಗೆ ಒಂದು ಮಾಹಿತಿಯನ್ನು ಹಂಚಿಕೊಂಡರು. ಇಲ್ಲಿ ಬಸವೇಶ್ವರರ ಮೂರ್ತಿ ಅಂತ ಇರಲಿಲ್ಲ, ಎರಡು ಕೋಡುಗಳ ಎತ್ತನ್ನು ಇಟ್ಟುಕೊಂಡು ತಮ್ಮ ಆಡಳಿತವನ್ನು ನಡೆಸ್ತಾ ಇದ್ರು. ಅಂದರೆ ಅನುಭವ ಮಂಟಪ ಅಂದರೆ ಇದೊಂದು ಸಂಸತ್ತು ಥರ ಇತ್ತು. ಸೊ ಅದನ್ನು ಎದುರುಗಡೆ ಇಟ್ಟು ಆಡಳಿತವನ್ನು ನಡೆಸ್ತಾ ಇದ್ರು. ಸೊ ಆದರೆ ಇದಕ್ಕೊಂದು ಮೂರ್ತಿ ಬಂತು, ಯಾಕೆ ಬಂತು, ಇದು ಕುತೂಹಲಕರ ಸಂಗತಿ. ಸೊ ಈ ವಿಷಯವನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾರೆ ಶಂಕರ್ ಅವರೇ. ಇದು ಮೂರ್ತಿ ಯಾಕೆ ಸ್ಥಾಪನೆ ಆಯಿತು, ಹೇಗೆ ಸ್ಥಾಪನೆ ಆಯಿತು ಅಂತ.
ಇಲ್ಲಿ 1970ರಲ್ಲಿ ಬಸವಣ್ಣವ್ರ ಗುಡಿಯಲ್ಲಿ ಬಸವಣ್ಣವ್ರ ಮೂರ್ತಿ ಇರಲಿಲ್ಲ, ಎರಡು ಕೋಡಿನ ಕಲ್ಲಿನ ಎತ್ತಿತ್ತು. ಇಂಗ್ಲೆಂಡ್ ಸಂತ ಬಂದಿದ್ದು ಫಿಲ್ಟಿನ್ ಎಂಬ ವಿಜ್ಞಾನಿ. ಅವಾಗ ಕೇಳ್ತಾನೆ, ವಚನ ಸಾಹಿತ್ಯ ಎತ್ತೆ ಬರೆದಿತ್ತೇನೋ, ಅನುಭವ ಮಂಟಪ ಎತ್ತೆ ಕಟ್ಟಿತ್ತೇನೋ, ಪ್ರೈಮ್ ಮಿನಿಸ್ಟರ್ ಎತ್ತೆ ಆಗೈತೇನೋ ಅಂತ ಕೇಳ್ತಾನೆ.
1 ಮಿನಿಟ್ ವೀಕ್ಷಕರೇ, ನಿಮಗೆ ಸ್ಪಷ್ಟಪಡಿಸ್ತಾ ಇದ್ದೇನೆ. ಇದು ಸಂಸತ್ತು ಅಂತ ನಾನು ಹೇಳಿದೆ. ಸೊ ಆದ್ದರಿಂದ ಇಲ್ಲಿ ಪ್ರಧಾನಮಂತ್ರಿ ಇದ್ದರು, ಮಂತ್ರಿಗಳಿದ್ದರು, ಅಂದರೆ ಸಂಪುಟ ಸಭೆ ನಡೀತಾ ಇತ್ತು. ಸೊ ಇದು ಅಂತ ಹೇಳುವಾಗ, ಸಂಪುಟ ಸಭೆ ಇಲ್ಲಿ ನಡೀತಾ ಇತ್ತು ಅಂತ ಹೇಳುವಾಗ, ಆ ಬ್ರಿಟಿಷ್ ವಿಜ್ಞಾನಿ ಅಥವಾ ಬ್ರಿಟಿಷ್ ಸಂತ ಅಂತ ಏನು ಹೇಳ್ತಾರೆ, ಅವರಿಗೆ ಅನಿಸಿದ್ದು, ಈ ಹಾಗಾದರೆ ಇಲ್ಲಿ ಸಂವಿಧಾನವನ್ನು ಬರೆದದ್ದು ಯಾರು ಮತ್ತು ಈ ಸಂಸತ್ತನ್ನು ನಡೆಸ್ತಾ ಇದ್ದು ಯಾರು, ಇದನ್ನು ನಿಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದು ಈ ಎತ್ತು ಮಾಡ್ತಾ ಇತ್ತು ಅನ್ನುವಂಥ ಮಾತನ್ನು ಹೇಳಿದರು. ಸೊ ಆಗ ಅದರ ನಂತರದ ಕಥೆ ಏನು ಅಂತ.
ಆಗ ಕಮಿಟಿದವರೆಲ್ಲ ಕೂಡಿ ಕಲ್ಲಿನ ಎತ್ತು ಕಿತ್ತು ಹಾರಾಡೋದು ಪಂಚಧಾತನ ಬಸವೇಶ್ವರ ಸ್ಟ್ಯಾಚು ಮಾಡಿ ಕೊಡಿಸ್ತಾರೆ. ಇಂಗ್ಲೆಂಡ್ ಸಂತ ಹೇಳ್ತಾರೆ, it is doubtful if any people any age has been without some religion. ಜಗತ್ತಿನಲ್ಲಿ ಧರ್ಮ ಇಲ್ಲದೆ ಯಾರೂ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಮೀನಿಗೆ ನೀರಿನಿಂದ ತೆಗೆದು ಬಿಟ್ಟಿದ್ರೆ ಮೀನು ಯಾವ ಪ್ರಕಾರ ಒದ್ದಾಡಿ ಸತ್ತು ಹೋಗ್ತದೋ ಅದೇ ಪ್ರಕಾರ ಜಗತ್ತಿನಾಗಿನ ಜನ ಧರ್ಮ ಬಿಟ್ಟು ನಡೆದ್ರೆ ಮೀನು ಸತ್ತಂಗೆ ಸಾಯ್ಬೇಕಾಯ್ತದೆ. ಧರ್ಮ ಬೇರೆ, ಜಾತಿ ಬೇರೆ. ಯಾರೇ ಇರಲಿ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂಬ ಧರ್ಮ, ಇವ ಯಾರು, ಇವ ಯಾರು, ಇವ ಯಾರು ಎಂಬ ಜಾತಿ. ಧರ್ಮ ಅಂದ್ರೆ ತೆಳಗೆ ಬಿದ್ದವ್ರಿಗೆ ಮ್ಯಾಲೆ ಎತ್ತ ಧರ್ಮ, ದುಃಖದಾಗಿದ್ದವ್ರಿಗೆ ದುಃಖ ನಿವಾರಣೆ ಮಾಡೋ ಧರ್ಮ, ಅಕ್ಷರ ಬರಲ್ದವ್ರಿಗೆ ಅಕ್ಷರ ಕಲಿಸೋ ಧರ್ಮ.
ನಾನು ಕೇಳಲಿಕ್ಕೆ ಬಯಸ್ತಾ ಇರೋದು, ಈ ಅದರ ನಂತರದ ದಿನಗಳಲ್ಲಿ ಪಿಲ್ಟಿನ್ ಎಂಬ ವಿಜ್ಞಾನಿ ಇಲ್ಲಿ ಬಂದ ನಂತರ ಮೂರ್ತಿ ಸ್ಥಾಪನೆ ಆಯಿತು. ಅದಕ್ಕಿಂತ ಮೊದಲು ಹೇಗೆ ನಡೀತಾ ಇತ್ತು ಸಂಸತ್ತು, ಇಲ್ಲಿ ಕಲಾಪಗಳು ಹೇಗೆ ನಡೀತಾ ಇತ್ತು, ಎಲ್ಲಿ ನಡೀತಾ ಇತ್ತು?
ಇಲ್ಲೇ ನಡೀತಾ ಇತ್ತು. ಇಲ್ಲಿ ಬಸವಣ್ಣ 12ನೇ ಶತಮಾನದಾಗ ಇದು ಜಗತ್ತಿನಲ್ಲಿ ಮೊಟ್ಟ ಮೊದಲನೇ ಪಾರ್ಲಿಮೆಂಟ್. ಅಲ್ಲಿ ದೊಡ್ಡ ಫೋಟೋ ಹಾಕ್ಯಾರ. 770 ವಚನಕಾರರು, 43 ಜನ ವಚನಕಾರ್ತಿಯರು ಇಲ್ಲಿ ಕುಂತು ಜಗತ್ತಿನ ಬಗ್ಗೆ ಸಂವಿಧಾನ ಬರೀತಿರು. 280 ಕೋಟಿ ವಚನ ಹಾಡಿ ಹಂಬಲಿಸಿತ್ತೆನ್ನಮನ ಅಂತ ಅಲ್ಲಂ ಪ್ರಭುದೇವರು ಹೇಳ್ತಾರೆ. ನಮಗೆ ಸಿಕ್ಕಿದ್ದು 25,000 ವಚನಗಳು. ಈ ವೈದಿಕರು ಸುಟ್ಟು ಹಾಕ್ಲಕ್ಕೆ ಪ್ರಾರಂಭ ಮಾಡ್ರು. ಶರಣರೆಲ್ಲ ವಚನಗಳು ಸಿಕ್ಕೋರ ಮನ್ಯಾಗ ಹರಡಬೇಕು, ಜಗಲಿ ಮೇಲೆ ಇಟ್ಟಿರ್ಬೇಕು, ಉಳುವಿ ಕಡಿಯಬೇಕು. ಸಿಕ್ಕೋರ ಮನೆಯಲ್ಲೇ ವಚನಗಳು ಬಿದ್ದೆವು. ಡಾಕ್ಟರ್ ಫೋಗು ಹಳಕಟ್ಟಿ ವಕೀಲರು ಅವ್ರ ಮಮ್ಮನ ಮನ್ಯಾಗ ಗ್ವಾಡಿಗೆ ಕಲ್ಲಿಗೆ ಪೂಜೆ ಮಾಡ್ತಾರೆ. ಕಲ್ಲಿಗೆ ಯಾಕೆ ಪೂಜೆ ಮಾಡ್ತಾರೆ ಅಂತ ಕಲ್ಲು ಕಿತ್ತು ನೋಡಿದ್ರೆ ಒಳಗೆ ವಚನ ಕಟ್ಗಳು ಕಂಡು ಬಂದು.
ಆ ವಕೀಲರು ಮನೆ ಮನೆ ಹೋಗಿ ವಚನಗಳೆಲ್ಲ ಕಲೆಕ್ಟ್ ಮಾಡಿ ಪ್ರಿಂಟ್ ಮಾಡ್ತಾರೆ, ನಮ್ಮ ಶರಣರು ಸಿಗ್ತಾರೆ. ವಕೀಲರು ಹೇಳ್ತಾರೆ, ನಮ್ಮ ಸಂಪತ್ತು ರಕ್ಷಿಸುವಂತೆ ಶರಣರ ಪುಸ್ತಕವನ್ನು ಓದೋದು ರೂಢಿ ಮಾಡ್ಕೋರಿ, ಶರಣರ ಚಿತ್ರಗಳನ್ನು ಮನೆ ಅಲಂಕಾರ ಮಾಡಿರಿ, ಸತತ ಉತ್ಸಾಹಿಗಳಾದ ತರುಣರು ಸಾಹಿತ್ಯ ಸೇವೆ ಮಾಡಿರಿ, ಹಿಂದಿನ ಕಾಲದ ಶರಣೀಯರಂತೆ ಇಂದಿನ ಕಾಲದ ಮಹಿಳೆಯರು ಮುನ್ನಡೀರಿ, ನನ್ನನ್ನು ಹೊಗಳುವುದಕ್ಕಿಂತ ಶರಣರ ಕಾರ್ಯಕ್ಕೆ ನೆರವಾದರೆ ಹೆಚ್ಚಿನ ಸಂತೋಷವಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ.
ಸಂಸತ್ತು ನಾನೀಗ ಒಂದು ಕಟ್ಟಡದಲ್ಲಿದ್ದೇವೆ, ಇದನ್ನೇ ಅನುಭವ ಮಂಟಪ ಅಂತ ಅಲ್ಲಿ ಹೊರಗೆ ಬರೀತಾರೆ. ಸೊ ಇದು ಅನುಭವ ಮಂಟಪವೋ, ಈ ಮಂತ್ರಿಗಳು ಅಥವಾ ಶರಣರು ಕೂತ್ಕೊಂಡು ಮಾತಾಡ್ತಾ ಇದ್ರು, ಅದು ಎಲ್ಲಿ ಮಾತಾಡ್ತಾ ಇದ್ರು, ಜಾಗ ಯಾವುದು ಅಂತ?
12ನೇ ಶತಮಾನದಾಗ ಇಲ್ಲಿ ಪತ್ರಿ ಗಿಡ ತೆಳಗೆ ಚಿಂತನೆ ನಡೀತಿತ್ತು. ಇಲ್ಲಿ 15 ಎಕರೆ ಪತ್ರಿ ಗಿಡಗಳದ. ಹೂಗಾರ ಮಾದಣ್ಣ ಇಲ್ಲಿಂದೇ ಪತ್ರಿ ಒಯ್ದು ಕೊಡ್ತೀವಿ ಶರಣರಿಗೆ. ಆ ಪತ್ರಿ ಗಿಡದಾಗೆಲ್ಲ ನೂರಾರು ಗುಹೆಗಳದ, ಶರಣರು ಇದ್ದೀವಿ. ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅಂತ ಹೇಳ್ತಾರೆ. ಗುಡಿ ಗುಂಡ್ರಗಳು ಬಿದ್ದು ಹೋಗ್ತಾವೆ, ಈ ಚೈತನ್ಯ ಬೀಳಲ್ಲ ಅಂತಂದು ಚೈತನ್ಯಕ್ಕೆ ಬೇಕಾಗ್ತಕ್ಕಂಥ ವಚನ ಬರೆದ್ರು ಶರಣರು. ಗುಡಿ ಗುಂಡರು ಎಲ್ಲೂ ಕಟ್ಲಾಕು ಇಲ್ಲ, ಗುವಿಗಳಿದ್ದು ಅಲ್ಲೆಲ್ಲ ನೂರಾರು ಪತ್ರಿ ಗಿಡಗಳದ ಗುಹೆ ಅದ. ಇದು ಸುತ್ತ 300 ಎಕರೆ ಕೆರೆ ಇದೆ. ಅಂಬಿಗಾರ್ ಚೌಡಯ್ಯ ಡೋಣಿ ಮುಖಾಂತರ ಇಲ್ಲಿ ಶರಣರಿಗೆ ತಂದು ಬಿಡ್ತಿದ್ದ. ಇಲ್ಲಿ ಈ ಕೆರೆ ಸುತ್ತನೇ ಎಲ್ಲಾರು ಗುಹಿಗಳದ. ಅಕ್ಕನಾಗಮ್ಮನ ಗುಹೆ, ಅರಿವಿನ ಮನೆ, ಪ್ರಭುದೇವ್ರಿಗೆ ಅರಿವಿನ ಮನೆ ಅಂತಂದ್ರೆ ಲಕ್ಷದ ಮೇಲೆ 96,000 ಜನ ದಾಸೋಹ ನಡೀತಿತ್ತು. ಅಕ್ಕಿ ಬಸ್ದಿ ನೀರಲ್ಲಿ 16 ಖಂಡಕ್ಕೆ ಭತ್ತ ಬೆಳೀತಿದ್ರು, ಅಷ್ಟು ದಾಸೋಹ ನಡೀತಿತ್ತು. ಆ ನಂತರ ಪದುರ್ವೇದ ಮಡಿವಾಳ ಮಾಚಿದೇವ್ರ ಹೊಂಡ ಎಲ್ಲ ಕೆರೆ ಸುತ್ತನೇ ಅದಾವ.
ಓಕೆ, ಅಂದರೆ ಬಹಳಷ್ಟು ಶರಣರು ವಚನಗಳನ್ನು ಬರಿತಾ ಇದ್ರು, ಅದನ್ನು ರಕ್ಷಿಸಲಿಕ್ಕಾಗದೆ ಬೇರೆ ಯಾರೋ ಮನೆಯಲ್ಲಿ ಇಡ್ತಾ ಇದ್ರು.
ಅದಕ್ಕೆ ಇಲ್ಲೇ ಕಟ್ಟ
ಅಂದರೆ ಅಲ್ಲಿ ದಾಳಿಗಳು ನಡೀತಾ ಇತ್ತು, ದಾಳಿ ನಡೀತಾ ಇತ್ತು.
ಇಲ್ಲ, ಹಾಂ, ದಾಳಿ ನಡೀತಾ ಇದ್ದು.
ಓಕೆ, ಮತ್ತು ಇಲ್ಲಿ ಪತ್ರಿ ಗಿಡಗಳು ಯಾಕೆ ಅಂದರೆ ಈ ಸಂಸತ್ತು ನಾವು ಅನುಭವ ಮಂಟಪ ಅಂತ ನಾವು ಕಟ್ಟಡವನ್ನು ತೋರಿಸ್ತೇವೆ, ಅದು ಅನುಭವ ಮಂಟಪ ಅಲ್ಲ. ವಾಸ್ತವದಲ್ಲಿ ಇರುವಂಥದ್ದು ಪತ್ರಿ ಗಿಡಗಳ ಮಧ್ಯದಲ್ಲಿ ನಿಂತುಕೊಂಡು ಅವರು ತಮ್ಮ ಕಲಾಪಗಳನ್ನು ನಡೆಸ್ತಾ ಇದ್ರು, ಮಾತುಕತೆಯನ್ನು ಆಡ್ತಾ ಇದ್ರು. ಸೊ ಈಗ ಈ ಕಟ್ಟಡದ ವಿಶಿಷ್ಟತೆ ಏನು? ಇವತ್ತಿನ ಈಗ ನಾವು ನಿಂತ್ಕೊಂಡಿದ್ದೇವೆ ಕಟ್ಟಡ, ಇದರ ವೈಶಿಷ್ಟ್ಯತೆ ಏನು?
ಇಲ್ಲಿ 1955ರಲ್ಲಿ ಜಯಚಾಮರಾಜ ಒಡೆಯವರು ಪಾಯ ಉದ್ಘಾಟನೆ ಮಾಡ್ರು. ಭಾಲ್ಕಿಯ ಚನ್ನಬಸವ ಪಟ್ಟುದೇವರು ಕಲ್ಲು ಮಣ್ಣು ಹೊತ್ತಿದು ಅನುಭವ ಮಂಟಪ ಕಟ್ಟರು. ಅವರು karnataka ಇಲ್ಲೇನದ ಅಂತಂದ್ರೆ ನಿಜಾಮ್ ಸರ್ಕಾರ ಇದ್ದಾಗ ಹೊರಗೆ ಉರ್ದು ಬೋರ್ಡ್ ಹಾಕಿ ಒಳಗೆ ಕನ್ನಡ ಕಲಿಸ್ತಿದ್ರು. ಇಲ್ಲಿ ಈಗ ಮತ್ತು ಗೋರ್ಮೆಂಟ್ ಯಡಿಯೂರಪ್ಪರು 700 ಕೋಟಿ ಕೊಟ್ಟಾರ. ಈಗ ಈ ಕಡೆ ಹೊಸ ಅನುಭವ ಮಂಟಪ ಕಟ್ತಾ ಇದ್ದಾರೆ. 10 ಎಕರೆ ರೌಂಡ್ ಕಲ್ಲಿನ ಲಿಂಗ, 6 ಮಜಲಿ ಎತ್ತರ, 770 ಕಲ್ಲಿನ ಮೂರ್ತಿಗಳು ಬರ್ತಾವೆ. ಒಂದೊಂದು ಮೂರ್ತಿ ಕೈ ಮುಟ್ರೆ ಒಂದೊಂದು ಶರಣರ ಚರಿತ್ರೆ ಹೇಳ್ತಾವೆ. ಡೋರ್ಗಳೆಲ್ಲ ಲಿಂಗ ರುದ್ರಾಕ್ಷಿ ವಿಭೂತಿದೇ ಬರ್ತಾವೆ. ರುದ್ರಾಕ್ಷಿ ಕೈ ಮುಟ್ರೆ ರುದ್ರಾಕ್ಷಿ ಬಗ್ಗೆ ಬರ್ತಾವೆ, ವಿಭೂತಿ ಕೈ ಮುಟ್ರೆ ವಿಭೂತಿ ಬಗ್ಗೆ, ವಚನ ಕೈ ಮುಟ್ರೆ ವಚನ ಬಗ್ಗೆ. ಆದ್ದರಿಂದ ಬಸವಣ್ಣವ್ರ ಕಾಲದಾಗ 770 ಜಾತಿಯವರಲ್ಲ, 770 ಕಾಯಕದವ್ರು. ಕಾಯಕ ಹೋಗಿ ಜಾತಿ ಅನ್ಸರು ವೈದಿಕರು, ಎಲ್ಲ ಕಾಯಕದವ್ರು ಇದ್ರು. ಕಂಬಾರ್, ಕುಂಬಾರ್, ಬಡಗ್ಯಾರ್, ಅಫ್ಘಾನಿಸ್ತಾನದ ಸೋಪಿಸ್ ಅಂತ ಬಂದ.
ಸೊ ಅಫ್ಘಾನಿಸ್ತಾನದ ಸೂಫಿ ಸಂತ ಯಾರು ಅಂತ ಹೆಸರಿದೆಯಾ ನಿಮ್ಗೆ ಗೊತ್ತಿದೆಯಾ?
ಹಾಂ, ಅಫ್ಘಾನಿಸ್ತಾನ ಸೋಪಿಸ್ ಅಂತ ಬಂದು ಪ್ರಸಾದ್ ನಿಲಯದಾಗ ಲಕ್ಷದ ಮೇಲೆ 96,000 ಜನರಿಗೆ ಪ್ರಸಾದ್ ನಡೀತಿತ್ತು, ಊಟ ನಡೀತಿತ್ತು. ಅಲ್ಲಿ ಊಟ ನಡೀತಾ ಇದ್ದಾಗ ಸೋಪಿಸ್ ಅಂತ ಅವ್ರೇನು ಮಾಡ್ತಾರೆ, ಭಾಂಡ್ಯ ಬರ್ತಾನೆ ತಿಕ್ಕೋದು, ಒಂದು ಮೂಲೆ ಕೂಡೋದು ಮಾಡ್ತಾರೆ. ಆಗ ಒಂದು ದಿವಸ ಅಲ್ಲಂಪುರ ನೋಡ್ತಾರೆ, ಎಂಥೆಂಥ ಮಾಣಿಕ್ಯಗಳದಾರ ನಮ್ಮಲ್ಲಿ ಅಂತಂದು ಅಂದಾಗ ಸೋಪಿಸ್ ಅಂತ ಅಂದು ಅವ್ರ ಹೆಸರು ಮರುಳು ಶಂಕರ ದೇವ ಅಂತ ಇಡ್ತಾರೆ ಅಲ್ಲಂಪ್ರಭುದೇವರು. ಅಂದಾಗ ಆ ಮರುಳು ಶಂಕರ ದೇವರು ನಾ ಕೆಲಸ ಮಾಡೋದು ನೋಡ್ರಲ್ಲ ಅಂತ ಪ್ರಾಣ ಬಿಡ್ತಾರೆ. ಅಫ್ಘಾನಿಸ್ತಾನ ಸೋಪಿಸ್ ಅಂತ ಬಂದ, ಮೋಳ್ಗಿ ಮಾರಾಯ ಬಂದ, ಕಾಶ್ಮೀರದಿಂದ, ಹೀಗೆ ಎಲ್ಲ ಕಡೆಯಿಂದ ಶರಣರು ಬಂದರು. ಇಲ್ಲಿ ಬಂದು ಎಲ್ಲ ಜಾತಿಯವರು ಕೂಡಿ ಚಿಂತನೆ ಮಾಡ್ತಾರೆ. ಅದು ಅನುಭವ ಮಂಟಪ.
ಎಲ್ಲ ಧರ್ಮ, ಜಾತಿ, ಸಮುದಾಯಕ್ಕೆ ಸೇರಿದ ಎಲ್ಲ ಕಾಯಕಗಳನ್ನು ಮಾಡ್ತಾ ಇದ್ದವರು ಅವರ ಜೊತೆಯಲ್ಲಿ ಇದ್ದರು. ಸೊ ಇವತ್ತು ಆ ಸ್ಥಿತಿ ಇದೆಯಾ ಅನ್ನುವಂಥ ಪ್ರಶ್ನೆ ಹಾಗೆ ಉಳಿತದೆ. ಸೊ ಆ ವಿಷಯದಲ್ಲಿ ಹೆಚ್ಚು ಹೋಗೋದು ಬೇಡ ನಾವು. ಇಲ್ಲಿ ಈಗ ಏನೆಲ್ಲ ಕಾಣಲಿಕ್ಕೆ ಸಿಗ್ತದೆ ಸ್ವಲ್ಪ ಹೊರಗೆ ಹೋಗಿ ಮಾತಾಡೋಣ.
ಅನುಭವ ಮಂಟಪ ದೃಶ್ಯ ಇದು ಜಗತ್ತಿನಲ್ಲಿ ಮೊಟ್ಟ ಮೊದಲನೇ ಪಾರ್ಲಿಮೆಂಟ್. ಅವ್ರು ಕುಂತವರೆಲ್ಲ 770 ವಚನಕಾರರು, 43 ಜನ ವಚನಕಾರ್ತಿಯರು ಇಲ್ಲಿ ಕುಂತು ಜಗತ್ತಿನ ಬಗ್ಗೆ ಸಂವಿಧಾನ ಬರೀತಿದ್ರು. ಸಂವಿಧಾನ ಅಂದ್ರೇನು? ದಯವಿಲ್ಲದ ಧರ್ಮ ಅದಾವುದಯ್ಯ, ಇವನಾರವೆನಿಸಿದ ಇವ ನಮ್ಮ ವೆನಿಸದಯ್ಯ, ಕಳಬೇಡ ಕೊಲಬೇಡ, ಇಂಥವು 280 ಕೋಟಿ ವಚನ ಹಾಡಿ ಹಂಬಲಿಸುತ್ತೆ ಮನ ಅಂತ ಅಲ್ಲಂ ಪ್ರಭುದೇವರು ಹೇಳ್ತಾರಲ್ಲ ಮ್ಯಾಲ್ ಕುಂತವ್ರು. ನಮಗೆ ಸಿಕ್ಕಿದ್ದು 25,000 ವಚನಗಳು. ಇದು ತ್ರಿಪುರಾಂತಕೇಶ್ವರ ಕೆರೆ ಅಂತ ಹೇಳ್ತಾ ಇದ್ದಾರೆ. ಈ ಕೆರೆ ಒಳಗೆ ಅಂಬಿಗಾರ ಚೌಡಯ್ಯ ಡೋಣಿ ಮುಖಾಂತರ ಇಲ್ಲಿ ಶರಣರಿಗೆ ತಂದು ಬಿಡ್ತಿದ್ರು. 300 ಎಕರೆ ಕೆರೆ ಇದೆ. ಇಲ್ಲಿ ಘನಲಿಂಗ ರುದ್ರಮುನಿ ಅಂತ ಅವರೇ ಕೆರೆ ತೆಗೆಸಿದ್ರು ಅಂತ ಹೇಳ್ತಾ ಇದ್ದಾರೆ. ಇಲ್ಲೆಲ್ಲ ಕೆರೆ ದಡ್ಡಿಗೆ ಎಲ್ಲ ಶರಣರು ಗವಿಗಳದಾವ. ಮೊದಲ ಅಕ್ಕ ನಾಗಮ್ಮನ ಗವಿ ಇದೆ, ಬಸವಣ್ಣವ್ರ ಅಕ್ಕ. ಆ ನಂತರ ಅರಿವಿನ ಮನೆ ಕೆರೆಗೆ ಹತ್ಯೆ ಇದೆ. ಅರಿವಿನ ಮನೆ ಅಂದ್ರೆ ಲಕ್ಷದ ಮೇಲೆ 96,000 ಜನರಿಗೆ ದಾಸೋಹ ನಡೀತಿತ್ತು, ಅನ್ನ ದಾಸೋಹ ಲಕ್ಷದ ಮೇಲೆ 96,000 ಜನರಿಗೆ. ಅಕ್ಕಿ ಬಸ್ದಿ ನೀರಲ್ಲಿ 16 ಖಂಡಕ್ಕೆ ಭತ್ತ ಬೆಳೀತಿದ್ರು, ಬಸ್ದಿ ನೀರಲ್ಲಿ, ನೀರು ಬಿಟ್ಟಲ್ಲ. ಅಲ್ಲಿ ಎಲ್ಲ ಬಸವಣ್ಣನವರು ಎಲ್ಲರಿಗೆ ದಾಸೋಹ ಮಾಡೋದು, ಅದು ಎಲ್ಲರಿಗೆ ದೀಕ್ಷೆ ಕೊಡೋದು, ಎಲ್ಲ ಕಾರ್ಯಕ್ರಮ ಅಲ್ಲೇ ಮಾಡ್ತಿದ್ರು. ಎಲ್ಲ ಕಾಯಕದವ್ರು ಬಂದು ಕಂಬಾರ್ ಕುಂಬಾರ್ ಬಡಿಗೆರ್ ತಮ್ಮ ತಮ್ಮ ಕಾಯಕ ಮಾಡ್ತಿದ್ರು. ಅಲ್ಲೆಲ್ಲ ತಮ್ಮ ಕಾಯಕ ಮಾಡಿದೆಲ್ಲ ತಂದು ಕೊಡ್ತಿದ್ರು. ಎಲ್ಲರೂ ದಾಸೋಹ ಮಾಡ್ಕೊಂಡು ಹೋಗ್ತಿದ್ರು.
ನಾವಿಲ್ಲಿ ಗಾಂಧಿಯ ಫೋಟೋ ಕಾಣ್ತಾ ಇದ್ದೆ. ಮತ್ತು ಇಲ್ಲಿ ಬಸವಣ್ಣವರು ಆಚರಿಸಿದ ಉಪದೇಶದ ತತ್ವಗಳನ್ನು ನನಗೆ ಪೂರ್ತಿ ಆಚರಿಸಲು ಶಕ್ಯವಾಗಿಲ್ಲ. ಒಂದು ವೇಳೆ ಅವರು ಇದ್ದಿದ್ದರೆ ಪೂಜನೀಯ ವ್ಯಕ್ತಿ ಆಗ್ತಿದ್ದರು. ಹಾಗೆ ಅವರ ತತ್ವಗಳನ್ನು ಆಚರಣೆ ಮಾಡಿದರೆ ಇಡೀ ಜಗತ್ತನ್ನೇ ಉದ್ಧಾರ ಮಾಡ್ಬೋದು ಅಂತ ಹೇಳ್ತಾರೆ. ಬಟ್ ಇವರು ಯಾವಾಗ ಅಂತ ಮಾತುಗಳು ಹೇಳುವ ಅಂದರೆ ಇವರ ಸಂಪರ್ಕ ಬಸವಣ್ಣರ ಈ ಸಿದ್ಧಾಂತಕ್ಕೆ ಯಾವಾಗ ಬಂತು, ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ ನಿಮಗೆ?
ಬೆಳಗಾವಿ ಅಧಿವೇಶನದಲ್ಲಿ ಗಾಂಧೀಜಿ ಅವರು ಬಂದಾಗ ಹರ್ಡೇಕರ್ ಮಂಜಪ್ಪ karnataka ದ ಗಾಂಧಿ ಅಂತ ಹೇಳ್ತಾರಲ್ಲ, ಅವರು ಗಾಂಧೀಜಿಯವ್ರಿಗೆ ಕೇಳ್ತಾರೆ, ಗಾಂಧೀಜಿಯವರೇ ನೀವು ದೇವ್ರು ಯಾರಿಗಂತ್ರಿ ಅಂತ. ಗಾಂಧೀಜಿಯವ್ರು ಹೇಳ್ತಾರೆ ನಾವು ಸತ್ಯಕ್ಕೆ ದೇವ್ರು ಅಂತೀವಿ ಅಂತಾರೆ. ಗಾಂಧೀಜಿಯವರು ಮಂಜಪ್ಪು ಕೇಳ್ತಾರೆ, ಮಂಜಪ್ಪಾಜಿ ತುಮ್ ಭಗವಾನ್ ಕಿನ್ಕು ಕಹತೆ. ಮಂಜಪ್ಪ ಹೇಳ್ತಾರೆ ನಾವು ಸತ್ಯ ಆಚರಣೆಯಲ್ಲಿ ತರೋದಕ್ಕೆ ದೇವ್ರು ಅಂತೀವಿ ಅಂತಾರೆ ಅವರು.
ಈ ಸಂದರ್ಭದಲ್ಲಿ ಅಂದರೆ ಬಸವಣ್ಣವರ ಪರಿಚಯ ಮಂಜಪ್ಪ ಅವರು ಮಾಡಿದ್ರ?
ಹೌದು ಹೌದು. ಅದೇ ಸಂದರ್ಭದಲ್ಲಿ ಗಾಂಧೀಜಿಯವರಿಗೆ ಬಸವಣ್ಣವ್ರ ಪರಿಚಯ ಮಾಡಿಕೊಡ್ತಾರೆ ಮಂಜಪ್ಪ ಅವರು.
ಅನುಭವ ಮಂಟಪ ಇದೊಂದು ಪಾರ್ಲಿಮೆಂಟ್ ಅಂತ ಹೇಳ್ತಾರೆ. ಸೊ ಪಾರ್ಲಿಮೆಂಟ್ನಲ್ಲಿ ಎಲ್ಲ ಜಾತಿ ಧರ್ಮ ವರ್ಗದ ಅಂದರೆ ಎಲ್ಲವನ್ನೂ ಬಿಟ್ಟು ಯಾರು ವಿದ್ವಾಂಸರಿದ್ದಾರೆ ಅವರನ್ನು ಆಯ್ದು ಇಲ್ಲಿ ಸಂಸತ್ ಕಲಾಪಗಳನ್ನು ನಡೆಸಲಾಗ್ತಿತ್ತು. ಸೊ ಅಂತಹ ಸಂಸತ್ ಕಲಾಪಕ್ಕೆ ಬರುವ ವಿದ್ವಾಂಸರನ್ನು ಅಥವಾ ಶರಣರನ್ನು ಕರೆತರಲಿಕ್ಕೆ ಇಲ್ಲಿ ಕೆರೆಯನ್ನು ದಾಟಿ ಬರಬೇಕಾಗಿತ್ತು. ಸೊ ಆ ಕೆರೆ ಅಂದರೆ ಅಂಬಿಗ ಚೌಡಯ್ಯ ಏನು ಶರಣರಿದ್ದಾರೆ ಅವರು ಈ ಕೆರೆಯ ಮೂಲಕ ಶರಣರನ್ನು ಅಥವಾ ವಿದ್ವಾಂಸರನ್ನು ಕರೆತರ್ತಾ ಇದ್ದರು. ಸೊ ಈ ಕೆರೆ ಏನು ನಾವು ಕಾಣ್ತಾ ಇದ್ದೇವೆ, ಇದು ಇಡೀ ಅನುಭವ ಮಂಟಪವ ಸುತ್ತಲ ಸುತ್ತಲ ಆವರಿಸಿದೆ. ಸೊ ಇದು 300 ಎಕರೆ ಇದೆ ಅಂತ ಆಗಿನ ಮಾಹಿತಿ ಹೇಳ್ತಾ ಇದೆ. ಬಟ್ ಈಗ ನೋಡುವಾಗ ಇದು ಅಷ್ಟು ಎಕರೆಯಲ್ಲಿ ಆವರಿಸಿದೆ ಅಂತ ಅನಿಸ್ತಾ ಇಲ್ಲ. ಯಾಕಂದರೆ ಅತಿಕ್ರಮಣಕ್ಕೆ ಒಳಗಾಗಿರುವ ಸಾಧ್ಯತೆ ಇದೆ ಮತ್ತು ಹೂಳೆತ್ತದೇ ಇರುವ ಕಾರಣಕ್ಕಾಗಿ ಇದು ಕೆರೆ ಹೋಗಿ ಭೂಮಿಯಾಗಿ ಪರಿವರ್ತಿತವಾಗಿರುವ ಸಾಧ್ಯತೆ ಕೂಡ ಕಾಣ್ತಾ ಇದೆ. ಸೊ ಇದನ್ನು ಮತ್ತೆ ಆ ಉಚ್ಛ್ರಾಯ ಸ್ಥಿತಿಗೆ ತರುವ ಕೆಲಸ ಕೂಡ ನಡೀತದೆ ಅನ್ನುವ ಮಾಹಿತಿಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ಆ ಹಿಂದಿನ ಆ ಸಮಯದ ಆ ಉಚ್ಛ್ರಾಯ ಸ್ಥಿತಿ ಮತ್ತೆ ತಲುಪಲಿ ಎಂಬ ಆಶಯದೊಂದಿಗೆ ಕ್ಯಾಮ್ರಾ ಪರ್ಸನ್ ಜಾವಿ ಜೊತೆ ನಾನು RA Lohani, Basava ಕಲ್ಯಾಣದಿಂದ.